ಇವತ್ತು ಹಳೆ ಕಾಲದಲ್ಲಿ ಮನೆ ಮುಂದೆ ಇಟ್ಕೊಂಡು ಪೂಜೆ ಮಾಡ್ತಿದ್ದಂಥ ಗಿಡ ತೋರಿಸ್ತೀನಿ ನೋಡ್ರಿ. ಅವಾಗ ಮಾಡ್ತಿದ್ರು, ಹೀಗೂ ಮಾಡ್ತಾರೇನೋ ಗೊತ್ತಿಲ್ಲ, ಒಂದಷ್ಟು ಕಡೆ ಮಾಡ್ಬೋದು. ಆದರೆ ಈಗ ಸದ್ಯಕ್ಕೆ ಮನೆ ಮುಂದೆ ಪೂಜೆ ಮಾಡ್ತಿದ್ದಂಥ ಗಿಡ ಅದು ಗಿಡ ಏನದು ಔಷಧಿ ಗುಣವುಳ್ಳ ಅಂತ ಗಿಡ, ಆ ಗಿಡನ ತೋರಿಸ್ತೀನಿ ನೋಡ್ರಿ. ಅದಿದೆ ಗಿಡ ಕಾಣಿಸ್ತಾ, ತುಳಸಿ ಗಿಡ ಇಲ್ಲಿದೆ ನೋಡ್ರಿ, ಹೊಲದಲ್ಲಿ ಪೂರ ಇದೆ ಇದು. ಅವಾಗ ಈಗಲೂ ಒಂದಷ್ಟು ಮನೆಗಳಲ್ಲಿ ಈಗಲೂ ತುಳಸಿ ಕಟ್ಟೆ ಇಟ್ಟು ಪೂಜೆ ಮಾಡ್ತಾರೆ. ಹಿಂದಿನ ಕಾಲದಲ್ಲಿ ಆ ಥರ ಮಾಡ್ತಿದ್ರು. ಏಕಂತಂದರೆ ಇದರಲ್ಲಿ ಈ ಎಲೆ ತುಂಬ ಅಗಲ ಇರುತ್ತಲ್ಲ, ಅದರಿಂದ ಸ್ವಲ್ಪ ಆಕ್ಸಿಜನ್ ಒಳ್ಳೆ ಒಳ್ಳೆಯ ಗಾಳಿ, ಫ್ರೆಶ್ ಗಾಳಿ ಬರೋದಕ್ಕೋಸ್ಕರನೂ ಇಡ್ತಿದ್ರು ಅಂತ ನಾನು ಕೇಳಿದ್ದೆ ಎಲ್ಲೋ. ಅದು ನಿಜನೇ. ಯಾಕೆ ಅಂತಂದರೆ ಎಲ್ಲಿ ಆ ಎಲೆ ಅಗಲಕ್ಕಿರುತ್ತೋ ಆ ಜಾಗದಲ್ಲಿ ಆಕ್ಸಿಜನ್ ತುಂಬ ಬರುತ್ತೆ. ಹಾಗೇನೆ ಈ ಈ ತುಳಸಿ ಗಿಡನ ಇಟ್ಟು ಪೂಜೆ ಮಾಡ್ತಿದ್ರು. ಆಮೇಲೆ ಈ ತುಳಸಿ ಎಲೆ ಐತಲ್ಲ, ಇದು ಕೆಮ್ಮಿಗೆ ತುಂಬ ಒಳ್ಳೇದು. ನಾನು ಕೂಡ ತಿಂತಿದ್ದೆ ಅವಾಗ, ಏನಾದರೂ ಕೆಮ್ಮು ಬಂದಾಗ ಅಂಥ ಟೈಮಲ್ಲೆಲ್ಲ. ಈಗಲೂ ತಿಂತಾ ಇರ್ತೀನಿ ಯಾವಾಗಾದರೂ ಕಂಡಾಗೆಲ್ಲ. ಇದು ತುಂಬ ಶ್ರೇಷ್ಠನೇ ಅಂತ ಅನ್ಬೋದು. ಇದನ್ನು ಈ ತುಳಸಿ ಪತ್ರೆ ಇದೆಯಲ್ಲ, ಇದು ಈ ಥರ ಕುಡಿನ ಕಿತ್ಕೊಂಡೋಗಿ ಈಗಲೂ ಮಾರ್ತಾರೆ. ಇಲ್ಲಿ ನಮ್ಮೂರ ಕಡೆನೂ ಯಾರಾದರೂ ಕಿತ್ಕೊಂಡೋಗಿ ಬರ್ತಾರೆ ಈ ದಸರಾ ಹಬ್ಬಗಳಿಗೆ. ಆಮೇಲೆ ಯಾವುದಾದ್ರೂ ಹಾಂ ದಸರಾ ಹಬ್ಬಗಳಿಗೆ, ದಸರಾ ಹಬ್ಬಕ್ಕೆ ಮಾತ್ರ ಬಂದೇ ಬರ್ತಾರೆ ನೋಡ್ರಿ. ಇಲ್ಲೆಲ್ಲ ಐತೆ, ಮಸ್ತ್ ಬೆಳ್ಕೊಂಬಿಟ್ಟೈತೆ. ಈಗ ಹಿಂಗಿದ್ದಾಗೆಲ್ಲ ಈ ಕಡೆ ಎಲ್ಲ ಬಂದು ಕಿತ್ಕೊಂಡು ಹೋಗ್ತಾ ಇರ್ತಾರೆ. ಅದು ಬಿಟ್ಟರೆ ಇನ್ನು ಇದನ್ನು ನಮ್ಮೂರ ಪಕ್ಕದಲ್ಲೇ ಈ ಕಡೆ ಇನ್ನೊಂದು ಊರೈತೆ, ಅಲ್ಲಿ ಇದನ್ನು ನಿಜವಾಗ್ಲೂ ಬೆಳೆದಿದ್ದಾರೆ. ಈಗ ಹೂವಿನ ಗಿಡ ಬೆಳೆಯೋದು ಹೆಂಗೆ ಬೆಳಿತೀವೋ ಅದೇ ಥರ ತುಳಸಿ ಗಿಡನ ಬೆಳೆದು ಅದನ್ನು ಕಿತ್ಕೊಂಡೋಗಿ ಮಾರ್ತಾರೆ. ಇನ್ನೂ ಒಬ್ಬೊಬ್ಬರು ಹಿಂಗೆ ಊರೂರ ಕಡೆ ಎಲ್ಲ ತಿರ್ಕೊಂಡು ಬಂದು ಎಲ್ಲೆಲ್ಲಿ ಸಿಗುತ್ತೋ ಆ ಜಾಗದಲ್ಲೆಲ್ಲ ಕಿತ್ಕೊಂಡೋಗಿ ಮಾರ್ಕೊಂಬರ್ತಾರೆ. ತುಳಸಿ ತುಂಬ ಇವಾಗ ಮಾರ್ಕೆಟಿಂಗ್ ಕೂಡ ಬಂದ್ಬಿಟ್ಟೈತೆ. ಅವಾಗೆಲ್ಲ ಬರೀ ಮನೆ ಮುಂದೆ ಇಟ್ಟು ಪೂಜೆ ಮಾಡ್ತಾಯಿದ್ರು, ಅದು ಸಂಸ್ಕೃತಿಯಾಗಿತ್ತು. ಈಗ ಈಗ ದೇವಸ್ಥಾನಗಳಲ್ಲಿ ನೋಡ್ಬೋದು ಅಷ್ಟೇ ಈ ಪತ್ರೆನ. ಮನೆಗಳಲ್ಲಿ ಮನೆಗಳಲ್ಲಿ ಯಾವಾಗಾದ್ರೂ ಪೂಜೆ ಮಾಡಿದ್ರೆ ತರ್ಬೋದೇನೋ. ನಮ್ಮ ಮನೆಗಳದ್ದು ಹೇಳ್ಕೊಂಡ್ರೆ ಈಗ ನಮ್ಮ ಮನೆ ಮುಂದೆ ಏನು ತುಳಸಿ ಗಿಡ ಇಲ್ಲ. ಆಮೇಲೆ ನಾವು ಕಿತ್ಕೊಂಡು ಹೋಗ್ತೀವಿ ಯಾವಾಗಾದರೂ, ಯಾವುದಾದ್ರೂ ಹಬ್ಬಗಳಿಗೆ ಅಂಥ ಟೈಮಲ್ಲಿ ಕಿತ್ಕೊಂಡು ಹೋಗ್ತೀವಿ, ಯಾವುದು ಹೂವು ಸಿಕ್ಕಿಲ್ಲ ಅಂತಂದರೆ. ಪರ್ಟಿಕ್ಯುಲರ್ಲಿ ಇದನ್ನೇ ಅಂತ ಏನು ಅಷ್ಟಾಗಿ ಬಳಸಲ್ಲ ಇದು ತುಳಸಿ ಗಿಡ.
ಈ ತುಳಸಿ ಎಲೆಯಿಂದ ಕೆಮ್ಮು ಬರಲ್ಲ ಅಂತ ಹೇಳ್ತಾರೆ. ಅದನ್ನು ಹಂಗಂತ ಹೇಳಿ ನಾನು ತಿಂದಿದ್ದೀನಿ, ಈಗಲೂ ತಿಂತೀನಿ. ನೋಡ್ರಿ ಎಲೆನ ಬಂತು. ಚ ಎಲೆನ ತಿನ್ನೋದು ನಾನು ನಂಬ್ತೀನಿ, ಇದು ಎಲ್ಲರಿಗೂ ಗೊತ್ತಿದೆ ಅಂತ. ತುಳಸಿ ಗಿಡ ಎಲ್ಲರಿಗೂ ಗೊತ್ತಿರುತ್ತೆ ಅಂತ. ಅಕಸ್ಮಾತ್ ಯಾರಿಗಾದ್ರೂ ಗೊತ್ತಿಲ್ಲ ಅಂತಂದರೆ ನೋಡ್ರಿ, ಅದು ಎಲ್ಲಿ ಬೇಕಂದ್ರೂ ಬೆಳೆಯುತ್ತೆ. ಇವಾಗ ಇದೈತಲ್ಲ ಈ ಕುಡಿ, ಇದರಲ್ಲಿ ಬೀಜ ಇರುತ್ತೆ ಏನೋ ಗೊತ್ತಿಲ್ಲ, ಇದು ಬಿದ್ದು ಇಲ್ಲೆಲ್ಲ ಅಡ್ಕೊಂಬಿಟ್ಟೈತೆ ನೋಡ್ರಿ. ಅಲ್ಲೆಲ್ಲ ಗಿಡಗಳಿದಾವ, ಇಲ್ಲೆಲ್ಲ ಗಿಡಗಳಿದಾವ, ಹಾಂ ಕಾಣಿಸ್ತಾ ಇದಾವ ನೋಡ್ರಿ, ಇವೆಲ್ಲ ಗಿಡಗಳಿದಾವೆ. ಇದೇ ಥರ ಎಲ್ಲಿ ಬೇಕಾದರೂ ಬೆಳೀತೆ ಅಂತ ಅಂದ್ಕೊಂಡಿದ್ದೀನಿ. ಆವಾಗ ಮನೆಗಳ ಮುಂದೆ ತುಳಸಿ ಕಟ್ಟೆ ಕಟ್ಬಿಟ್ಟು ಪೂಜೆ ಮಾಡ್ತಾಯಿದ್ರು. ಈಗ ಅಷ್ಟಾಗಿ ಎಲ್ಲೂ ನೋಡಿಲ್ಲ. ಒಂದೊಂದು ಮನೇಲಿ ಇದ್ದಾವೆ. ನಮ್ಮ ಫ್ರೆಂಡ್ ಮನೇಲಿ ಅವರು ಬೆಳೆಸಿದ್ರು, ಅವರು ಕಟ್ಟೆ ಕಟ್ಟಿ ಬೆಳೆಸಿದ್ದಾರೆ. ಅದು ಬಿಟ್ಟರೆ ಇನ್ಯಾವುದು ಗೊತ್ತಿಲ್ಲ. ಇದಿಷ್ಟು ನನಗೆ ಗೊತ್ತಿರೋ ಬ ಅಷ್ಟು ತುಳಸಿ ಗಿಡದ ಬಗ್ಗೆ. ನಿಮ್ಗಿನ್ನೂ ಏನಾದರೂ ಗೊತ್ತಿತ್ತು ಗೊತ್ತಿದೆ ಅಂತ ಅಂದರೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ ಹೇಳಿ. ಪೂರಾ ಕಮೆಂಟ್ ಮಾಡಿ ಸ್ಕ್ರಿಪ್ಟ್ ಥರ ಬರದೇ ಹೇಳ್ಬಿಡ್ರಿ, ಅದೇ ಥರ ವಿಡಿಯೋ ಮಾಡ್ತೀನಿ. ಆಮೇಲೆ ಇನ್ನು ತುಳಸಿ ಗಿಡದ ಬಗ್ಗೆ ಏನು ಹೇಳಬೇಕು ಅಂತಂದರೆ, ಇದು ಹೌದು, ತುಂಬ ಎಲೆ ಅಗ್ಲಕ್ಕಿರೋದ್ರಿಂದ ಆಕ್ಸಿಜನ್ ಸಿಗುತ್ತೆ ಅಂತಲೂ ಇಡ್ತಿದ್ರು, ಅದಕ್ಕೆ ಪೂಜೆ ಮಾಡ್ತಾ ಇದ್ದಿದ್ದು. ಅದು ರಿಯಲಿ ನಾನು ನಂಬ್ತೀನಿ, ಆ ಪೂಜೆ ಮಾಡೋದೆಲ್ಲ ಒಳ್ಳೇದಂತೇಳಿ. ಸೊ ಇದಿಷ್ಟು ತುಳಸಿ ಗಿಡದ್ದು. ನೀವೇನಾದರೂ ತುಳಸಿ ಗಿಡ ಆಲ್ಮೋಸ್ಟ್ ನೋಡಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಏನೋ ಒಂದು ಹತ್ತು ಪರ್ಸೆಂಟ್ ಜನ ಮಾತ್ರ ನೋಡಿಲ್ಲದೆ ಇರ್ಬೋದು. ಇದೇನೇ ಇರಲಿ ನೋಡ್ರಿ, ತುಳಸಿ ಗಿಡ ಇದೇ ಥರ ಇರುತ್ತೆ. ಹೇಗಿದೆ ಅಲ್ಲ?